ಜೈ ಬೋಲೋ ಭಾರತ್ ಮಾತಾ ಕಿ. ಇಷ್ಟೇನಾ? ಹೆಂಗ್ ಬರ್ಬೇಕು ಜೈ ಬೋಲೋ ಭಾರತ್ ಮಾತಾ ಕಿ ಅಂದ್ರೆ? ಇನ್ನೊಂದ್ಸತಿ ಹೇಳೋಣವಾ? ಜೈ ಬೋಲೋ ಭಾರತ್ ಮಾತಾ ಕಿ. ಅದು ಹೆಣ್ಮಕ್ಳ ಗತ್ತು, ಶಾರದಾ ಸ್ಕೂಲ್ಗಳ ಗತ್ತು. ಆದ್ರಿಂದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ವಿಶೇಷ ಅತಿಥಿಗಳು ಹಾಗೂ ನಿಮಗೆ ಹಾಗೂ ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿರುವಂತಹ ಮುಖ್ಯ ಅತಿಥಿಗಳು ಎಲ್ರಿಗೂ ಸ್ವಾಗತ ಬಯಸ್ಕೊಂತ, ಮುಖ್ಯವಾಗಿ ನಮ್ಮ ಅಧ್ಯಕ್ಷರಾಗಿರುವಂತಹ ದೇವರಾಜ್ ಸಾರು, ಅದೇ ರೀತಿ ರಮೇಶ್ ಸರ್ ಅವರೇ, ಮತ್ತೆ ಶ್ರೀಮತಿ ಶಾಂತಮ್ಮರವರೇ, ಮತ್ತೆ ನಮ್ಮ ಅಸದುಲ್ಲಾ ಸರ್ ಅವರೇ, ಅದೇ ರೀತಿ ಎಲ್ಲ ವಿದ್ಯಾರ್ಥಿಗಳು, ಹಾಗೆ ಶಾರದಾ ಸ್ಕೂಲ್ನ ಎಲ್ಲ ಕಾಲೇಜಿನ ಎಲ್ಲ ಮುಖ್ಯ ಸಿಬ್ಬಂದಿ ವರ್ಗದವರು, ಹಾಗೆ ತಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿ ಮತ್ತೆ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋ ತಮಗೆಲ್ಲರೂ ಕೂಡ ಸ್ವಾಗತವನ್ನು ಬಯಸ್ಕೊಂತ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ 1500 ಪರೀಕ್ಷಾ ಸಾಮಗ್ರಿಗಳನ್ನ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಒಂದು ಬೈಂಡು 50 ಇಲ್ಲ 80 ಇಲ್ಲ 100 ರೂಪಾಯಿ ಆಗ್ಬೋದು. ಅದನ್ನು ಇವಾಗಿನ ಪರಿಸ್ಥಿತಿಯಲ್ಲಿ ನಮ್ಮ ಅಣ್ಣನೋ ಇಲ್ಲ ತಮ್ಮನೋ ಅಪ್ಪನೋ ತಾಯಿನೋ ಯಾರೋ ಸಂಬಂಧಿಕರು ಕೊಡಿಸ್ತಾರೆ. ಆದ್ರೆ ವಿಶೇಷವಾಗಿ ಈ ಒಂದು ಪರೀಕ್ಷಾ ಸಾಮಗ್ರಿಗಳು ತಮಗೆ ಕುರುಡುಮಲೆ ಗಣಪತಿ ಆಶೀರ್ವಾದನ ಪಡ್ಕೊಂಡು, ಬಾಬಾ ಹೈದರ್ ಸಫ್ದರ್ ಗುರುಗಳ ಆಶೀರ್ವಾದನ ಪಡ್ಕೊಂಡು, ನಾವು ಕರ್ನಾಟಕ ರಕ್ಷಣಾ ವೇದಿಕೆ ತಾಯಿ ಭುವನೇಶ್ವರಿ ಆಶೀರ್ವಾದನ ಪಡ್ಕೊಂಡು ಮನಸ್ಫೂರ್ತಿಯಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ತಮಗೆ ವಿತರಣೆ ಮಾಡ್ತಾ ಇದೀವಿ. ಈ ಒಂದು ನಿಟ್ಟಿನಲ್ಲಿ ನೀವ್ಯಾರು ಗಲಾಟೆ ಮಾಡಬಾರ್ದು. ನಾನು ಒಂದೇ ನಿಮಿಷ ಭಾಷಣ ಮುಗಿಸ್ಬಿಡ್ತೀನಿ, ಇಲ್ಲ ಅಂದ್ರೆ ಅರ್ಧ ಗಂಟೆ ಮಾತಾಡ್ತೀನಿ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮಗೆ ತಾಯಿ ಜನ್ಮ ನೀಡಿದಾಗ ಉಸಿರು ಮಾತ್ರ ಇರುತ್ತೆ, ಆದ್ರೆ ಹೆಸರಿರೋದಿಲ್ಲ. ಅದೇ ರೀತಿ ಈ ಭೂಮಿಯನ್ನು ಬಿಟ್ಟು ನಾವು ಹೋದಾಗ ನಮಗೆ ಹೆಸರಿರುತ್ತೆ, ಉಸಿರಿರೋದಿಲ್ಲ. ಆದ್ರಿಂದ ನಾವು ಈ ಮಧ್ಯದ ಜೀವನದಲ್ಲಿ ಮತ್ತೊಬ್ಬರಿಗೆ ಸಹಕಾರ ಕೊಡಬೇಕು, ಮತ್ತೊಬ್ಬರಿಗೆ ಸಂತೋಷದಿಂದ ಜೊತೆ ಕರ್ಕೊಂಡು ಮತ್ತೊಬ್ಬರಿಗೆ ಸಹಕಾರ ಕೊಡ್ತಾ ನಾವು ಜೀವನವನ್ನು ಸಾಗಿಸ್ಬೇಕು. ಆಗಿರುವಾಗ ತಾಯಿ ಜನ್ಮ ನೀಡಿದಾಗ ಉಸಿರಿರುತ್ತೆ, ಹೆಸರಿರೋದಿಲ್ಲ. ಈ ಭೂಮಿಯನ್ನು ಬಿಟ್ಟು ನಾವು ಹೋದಾಗ ಹೆಸರಿರುತ್ತೆ, ಉಸಿರಿರೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವು ಆ ಒಂದು ಜೀವನದಲ್ಲಿ ಮತ್ತೊಬ್ಬರ ಸಹಕಾರ ಕೊಡ್ತಾ ಸಂತೋಷದಿಂದ ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋಗ್ಬೇಕು, ಯಾರಿಗೂ ಕೂಡ ತೊಂದರೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ವಿಶೇಷವಾಗಿ ಶಾರದಾ ಕಾಲೇಜಿನಲ್ಲಿ ನಿಜವಾಗ್ಲೂ ಕೂಡ ಪ್ರತಿಯೊಂದು ವರ್ಷನೂ ಕೂಡ ಶಾರದೆಗೆ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಒಳ್ಳೆಯ ಹೆಸರನ್ನ ತಂದು ಕೊಡ್ತಾ ಇದ್ದೀರಾ.
ನೀವು ನಿಜವಾಗ್ಲೂ ಕೂಡ ಇದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಮಟ್ಟಕ್ಕೆ ಬೆಳೀಲಿ. ಈ ಶಾಲೆಯಲ್ಲಿ ಓದಿರ್ತವಂತಹ ಎಲ್ಲಾ ವಿದ್ಯಾವಂತರು ಕೂಡ ಒಳ್ಳೆ ಒಳ್ಳೆ ಹುದ್ದೆಗಳನ್ನ ಅಲಂಕರಿಸಿದ್ದಾರೆ. ಡಾಕ್ಟರ್ಗಳಾಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, DCಗಳಾಗಿದ್ದಾರೆ, SP ಆಗಿದ್ದಾರೆ, ತಾಲೂಕಿನ ದಂಡಾಧಿಕಾರಿ ಆಗಿದ್ದಾರೆ. ಆದ್ರಿಂದ ಅವರೆಲ್ಲರ ಮಾರ್ಗದರ್ಶನ ನಮಗೆ ಎಲ್ಲರೂ ಕೂಡ, ನೀವೆಲ್ಲರೂ ಕೂಡ ನೆರಳಲ್ಲಿ ಕೂತ್ಕೊಂಡು ಓದ್ತಾ ಇದ್ದೀರಾ. ನಮ್ಮ ತಂದೆ ತಾಯಿದ್ರು ಎಲ್ಲರೂ ಕೂಡ ಕೂಲಿ ಕೆಲಸಕ್ಕೆ ಹೋಗಿದ್ದಾರೆ, ಹೋಗಿದ್ದಾರೆ ಇಲ್ವಾ? ಅದೇ ಅಂತ ಅವ್ರದೇ ಆದಂತಹ ಒಂದು ಕೆಲಸಗಳಿಗೆ ಹೋಗಿದ್ದಾರೆ. ಯಾಕೆ ಅಂದ್ರೆ ನಾನು ಪಡುವ ಕಷ್ಟ ನಾನೊಂದು ಮಕ್ಕಳು ಪಡಬಾರ್ದು ಅನ್ನೋ ಕಾರಣದಿಂದ ನಿಮ್ಮನ್ನೆಲ್ಲರೂ ಕೂಡ ಓದಿಸ್ತಿದ್ದಾರೆ. ಆದ್ರಿಂದ ನಾವು ಈ ಭೂಮಿ ಮೇಲೆ ಎಷ್ಟು ದಿನಗಳ ಕಾಲವನ್ನ ಬದುಕ್ತೀವಿ, ನಾವು ಯಾರಿಗೂ ಕೂಡ ನಮ್ಮ ತಂದೆ ತಾಯಿಗಳಿಗಾಗಿರ್ಬಹುದು, ನಮ್ಮ ಗುರುಗಳಿಗಾಗಿರ್ಬಹುದು, ನಮ್ಮ ಊರಿನವರಿಗಾಗಬಹುದು, ಯಾರಿಗೇ ಆಗಿರ್ಬಹುದು, ಕೆಟ್ಟ ಹೆಸರನ್ನ ತಂದ್ಕೊಡ್ಬಾರ್ದು. ಆ ಒಂದು ನಿಟ್ಟಿನಲ್ಲಿ ಯಾಕೆ ಅಂದ್ರೆ ಹುಟ್ಟು ಉಚಿತ, ಸಾವು ಖಚಿತ, ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ನಾವ್ಯಾರು ಕೂಡ ಏನು ಕೂಡ ಸತ್ತಾಗ ಏನು ಎತ್ಕೊಂಡೋಗಲ್ಲ. ಯಾಕೆ ಅಂದ್ರೆ ಹುಟ್ಟು ಉಚಿತ, ಸಾವು ಖಚಿತ, ಯಾರು ಕೂಡ ಈ ಶಾಶ್ವತರಲ್ಲ. ನಾವೆಷ್ಟು ದಿನಗಳ ಕಾಲ ಈ ಭೂಮಿ ಮೇಲೆ ಬದುಕ್ತೀವಿ, ಮತ್ತೊಬ್ಬರಿಗೆ ಸಹಕಾರ ಕೊಡ್ತಾ ಎಲ್ಲವೂ ಪ್ರೀತಿಯಿಂದ ಗೆಲ್ಸ್ಬೇಕು, ಪ್ರೀತಿಯಿಂದ ನಾವು ಪಡ್ಕೋಬೇಕಾಗುತ್ತೆ. ದೇಶದಿಂದ ಏನು ಕೂಡ ಸಂಪಾದನೆ ಮಾಡ್ಲಿಕ್ಕಾಗಲ್ಲ. ಒಬ್ಬೊಬ್ರು ನಗನಗುತ್ತಾ ಸತ್ತೋಗ್ಬಿಡ್ತಾರೆ, ಆಕ್ಸಿಡೆಂಟ್ ಆಗಿ ಸಾಯ್ತಾರೆ. ಹಲವಾರು ರೀತಿಯಲ್ಲಿ ಈ ಸಾವು ಯಾವ ರೂಪದಲ್ಲಿ ಬರುತ್ತೆ ನಮ್ಗೆ ಯಾರು ಕೂಡ ಗೊತ್ತಿಲ್ಲ. ಆ ಒಂದು ಮಟ್ಟಿನಲ್ಲಿ ನಾವೊಂದು ಎಷ್ಟು ದಿನ ಬದುಕ್ತೀವಿ, ಮತ್ತೊಬ್ಬರ ಜೊತೆಗೆ ನಾವು ಸಹಕಾರ ಕೊಡ್ತಾ ಸಂತೋಷದಿಂದ ಬದುಕೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಕೂಡ ನನಗೆ ಹೆಮ್ಮೆ ಆಗುತ್ತೆ. ಇವತ್ತು ಶಾರದಾ ಕಾಲೇಜಿನಲ್ಲಿ ಇವತ್ತು ವೇದಿಕೆ ಮೇಲೆ ಆಸೀನರಾದಂತ ಎಲ್ಲರ ಮುಂದೆ ನಾನು ನಿಮ್ಮೆಲ್ಲರ ಮುಂದೆ ಒಂದು ಭಾಷಣ ಇದು ಮಾಡ್ತಾ ಇದ್ದೀನಿ. ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಯೊಂದು ವರ್ಷನೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಎಷ್ಟೇ ಮಕ್ಕಳಾಗಿದ್ರು ಕೂಡ 12ನೇ ತರಗತಿ ಮಕ್ಕಳಿಗೆ ಪ್ರತಿ ಒಂದು ವರ್ಷನೂ ಕೂಡ ಎಕ್ಸಾಮ್ ಬರೆಯುವಂತ ಪರೀಕ್ಷಾ ಸಾಮಗ್ರಿ ಪ್ರತಿ ಒಂದು ವರ್ಷನೂ ಕೊಡ್ತೀವಿ ಅಂತ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಆಸ್ತಿ, ಅಂತಸ್ತು, ದುಡ್ಡು, ಕಾಸು ಎಲ್ಲವೂ ಇರ್ತದೆ, ಆದ್ರೆ ಸಹಾಯ ಮಾಡೋ ಮನಸ್ಸು ಯಾರಿಗೂ ಇರೋದಿಲ್ಲ. ಕಡಿಮೆ ಸಹಾಯ ಮಾಡ್ತಾರೆ, ಕಡಿಮೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ನಮ್ಗೆ ಮಾರ್ಗದರ್ಶಕರು, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ತನ್ನದೇ ಆದಂತಹ ಹಾದಿ ಹಿಡ್ಕೊಂಡು ಮತ್ತೊಬ್ಬರಿಗೆ ಸಹಕಾರ ಮಾಡ್ತಾ ಸಂತೋಷದಿಂದ ಬಡವರಿಗೆ ಸಹಕಾರ ಮಾಡ್ತಾ, ವಿಶೇಷವಾಗಿ ಬಡವರಿಗೆ ಸಹಕಾರ ಮಾಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಇದೀನಿ ಅಂತ ಹೇಳ್ಬಿಟ್ಟು ನಿಮಗೆಲ್ಲರಿಗೂ ಕೂಡ ಇವತ್ತು ಏನು ಅವ್ರ ಮುಂದೆ ಹೇಳಬಾರ್ದು, ನಾನು ಇವತ್ತು ಹೇಳ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಕೂಡ ಏನು 260 ಬೈಂಡಿಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ, ಅದು ಇವತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗೂ ಹಾಗೆ ಡಾಕ್ಟರ್ ಆಗಿರುವಂತಹ ನಮ್ಮ ಶಂಕರ್ ಸರ್ ಅವರು. ಯಾಕೆ ಅಂದ್ರೆ ಅವ್ರ ಮುಂದೆ ನಾನು ಹೇಳಬಾರ್ದು, ನಾನು ಕೇಳಿದಾಗ ನಿಜವಾಗ್ಲೂ ಏನು ಕೂಡ ಮಾತನಾಡಿಲ್ಲ.
ಏನೇ ಆದ್ರೂ ಕೂಡ ನನ್ನ ಕೈಲಾದ ಮಟ್ಟಿಗೆ ನಿಮ್ಗೆ ಸಹಕಾರ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಬೆನ್ನು ತಟ್ಟಿರೋ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ನಿಮ್ ಜೊತೆ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮ ಬಂದು ನಿಮ್ಗೆ ಪರೀಕ್ಷಾ ಸಾಮಗ್ರಿಗಳ ವಿತರಣೆ ಮಾಡಿದ್ದಾರೆ. ಅವ್ರಿಗೆ ಆ ಭಗವಂತ ಮುಂದಿನ ದಿನಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಬಾಬಾ ಹೈದರ್ ಸರ್ದಾರ್ ಗುರುಗಳ ಆಶೀರ್ವಾದ ಇರಲಿ, ಕುರುಮಲ ಗಣಪತಿ ಆಶೀರ್ವಾದ ಸದಾ ಸಂಕಟ ಡಾಕ್ಟರ್ಗೆ ಮತ್ತೆ ಅವ್ರ ಕುಟುಂಬಕ್ಕೆ ಇರಲಿ ಅಂತ ಈ ಸಂದರ್ಭ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಸಮಾಜ ಸೇವೆ ಒಳ್ಳೆ ರೀತಿಯಲ್ಲಿ ಮಾಡಲಿ ಅಂತ ಈ ಸಂದರ್ಭ ಹೇಳ್ತಾ, ನನಗೆ ಇವತ್ತು ಶಾರದಾ ಮಹಿಳಾ ಪದವಿ ಪೂರ್ವ ಕಾಲೇಜಿಗೆ ನನ್ನನ್ನು ಕರೆಸಿ ಹಾಗೆ ಕರ್ನಾಟಕ ರಕ್ಷಣಾ ಚಿಕ್ಕ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿದ ನಮ್ಮ ನಾರಾಯಣ ಸ್ವಾಮಿ ಸರ್ ಅವರು, ನಾರಾಯಣ ಸ್ವಾಮಿ ಸರ್ ಅವ್ರಿಗೆ, ಸಾರಿ, ಪ್ರಕಾಶ್ ಸರ್ ಅವ್ರಿಗೆ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ, ಇನ್ನೊಂದು ಮಾತು ಹೇಳಿ ನಾನು ಭಾಷಣವನ್ನು ಮುಗಿಸ್ತೇನೆ. ನೀವೆಲ್ಲರೂ ಕೂಡ ಇವತ್ತು ಇನ್ನೇನು ಕೆಲವೇ ದಿನಗಳಲ್ಲಿ ಪರೀಕ್ಷಾ ಬರ್ತಿದೆ, ಯಾವುದು ಕೂಡ ಬೇರೆ ಕಡೆ ಗಮನ ಕೊಡದೆ 1ನೇ ತರಗತಿಯಿಂದ 12ನೇ ತರಗತಿ ತನಕ ಹಿಂದೆ ನೋಡದೆ ಮುಂದೆ ಗುರಿ ಇಟ್ಕೊಂಡು ಸಾಕೊಂಡು ಇಲ್ಲಿ ಗಂಟ ಬಂದಿದ್ದೀರಿ. ನಾವು ದಾರಿ ಒಂದೇ ಸ್ಟ್ರೈಟ್ ಆಗಿ ಒಂದು ದಾರಿ ಇರ್ತದೆ, ಆದ್ರೆ ಸ್ಟ್ರೈಟ್ ದಾರಿಯಲ್ಲಿ ಇವಾಗ ಒಂದು ಟರ್ನಿಂಗ್ ಪಾಯಿಂಟ್ ಬಂದ್ಬಿಟ್ಟಿದೆ. ಇವಾಗ ನಿಮ್ಗೆಲ್ಲರೂ ಕೂಡ ಇದು ಟರ್ನಿಂಗ್ ಪಾಯಿಂಟ್. ಇದನ್ನ ಪಾಸ್ ಆಗ್ಬಿಟ್ಟು ಟರ್ನಿಂಗ್ ಅಲ್ಲಿ ಗಾಡಿ ಓಡಿಸುವಾಗ ಬ್ರೇಕು, ಎಕ್ಸ್ಲೇಟ್ರು ಎಲ್ಲವೂ ಕೂಡ ಗಾಡಿನ ಹ್ಯಾಂಡಲ್ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಈ ಒಂದು ಪರೀಕ್ಷೆಯಲ್ಲಿ ಟರ್ನಿಂಗ್ ಪಾಯಿಂಟ್ ಅಲ್ಲಿ ಇವಾಗ ನಿಂತ್ಕೊಂಡಿದ್ದೀರಿ. ಇನ್ನು ಕೆಲವೇ ದಿನಗಳಲ್ಲಿ ಟರ್ನಿಂಗ್ ಪಾಯಿಂಟ್ ಹೋಗ್ತಾ ಇದ್ದೀರಾ. ನೀವೆಲ್ಲರೂ ಕೂಡ ಆ ಟರ್ನಿಂಗ್ ಪಾಯಿಂಟ್ ಅಲ್ಲಿ ಏನ್ ಬರಿಬೇಕು, ಎತ್ತು ಬರಿಬೇಕು, ಯಾವ ರೀತಿ ಸಮಯವನ್ನ ಪಾಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಟರ್ನಿಂಗ್ ಪಾಯಿಂಟ್ ಪಾಸ್ ಆಗ್ಬಿಟ್ರೆ ನಿಮ್ಮ ಜೀವನ ಮತ್ತೆ ಒಂದು ದೊಡ್ಡ ಮಟ್ಟದಲ್ಲಿ ಗುರಿ ಇಟ್ಕೊಂಡು, ಏನೇ ಗುರಿ ಇಟ್ಕೊಂಡ್ರು ಅದು ಹಾಗೆ ಆಗುತ್ತೆ ಅಂತ ಈ ಸಂದರ್ಭ ಹೇಳ್ತಾ, ಯಾಕೆ ಅಂದ್ರೆ ಅವಾಗ್ಲೇ ಹೇಳಿದೆ, ಹುಟ್ಟು ಉಚಿತ, ಸಾವು ಖಚಿತ, ಯಾರು ಕೂಡ ಶಾಶ್ವತರಲ್ಲ ಇಲ್ಲಿ. ನಾವೆಷ್ಟು ದಿನಗಳ ಕಾಲ ಬದುಕ್ತೀವಿ ಅಷ್ಟೊಂದು ದಿನಗಳ ಕಾಲವೂ ಕೂಡ ಮತ್ತೊಬ್ಬ ಸಹಕಾರ ಕೊಡ್ತಾ ಸಂತೋಷದಿಂದ ಬದುಕೋಣ ಅಂತ ಹೇಳ್ತಾ, ಇವತ್ತು ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಯಾರು ಕೆಟ್ಟದನ್ನ ಮಾಡ್ತಾರೋ ಅವ್ರಿಗೆ ಭಗವಂತ ಸದ್ಯಕ್ಕೆ ಮಾತ್ರ ಒಳ್ಳೇದನ್ನ ಮಾಡ್ತಾನಷ್ಟೇ, ಅದು ಶಾಶ್ವತವಲ್ಲ. ನೀನ್ ಏನ್ ಗುರಿ ಇಟ್ಕೊಂಡಿರ್ತೀನಿ, ಒಳ್ಳೆ ರೀತಿಯಲ್ಲಿ ಒಳ್ಳೇದ್ ಮಾಡ್ಬೇಕು ಅಂತ ಯಾವತ್ತು ಇಟ್ಕೊಂಡಿರ್ತೀಯ, ಅದು ನೀನು ಕಷ್ಟ ಕೊಡ್ತಾನೆ ಭಗವಂತ, ಚೆಕ್ ಮಾಡ್ತಾನೆ. ಆದ್ರೆ ಮುಂದಿನ ದಿನಗಳಲ್ಲಿ ನೀನ್ ಗುರಿ ಮುಟ್ಟೋ ತನಕ ಆ ಭಗವಂತ ಜೊತೆಗಿರ್ತಾನೆ. ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ನೀವೆಷ್ಟು ದೊಡ್ಡ ಮಟ್ಟಿಗೆ ಓದ್ಲಿಕ್ಕೆ ಮುಂದೆ ಸಾಗ್ತಿರೋ ನಿಮ್ಮ ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಕೂಡ ಬೆನ್ನೆಲುಬಾಗಿ ಸದಾ ನಿಂತ್ಕೊಳ್ಳುತ್ತೆ ಅಂತ ಈ ಸಂದರ್ಭ ಹೇಳ್ತಾ, ಆವಾಗಲೇ ಹೇಳಿದೆ, ಇನ್ನು ಮುಂದಿನ ತಿಂಗಳು ಪ್ರತಿ ಒಂದು ವರ್ಷ ಕೂಡ ನಾರಾಯಣ ಸ್ವಾಮಿ ಸರ್, ಪ್ರತಿ ಒಂದು ಪ್ರಕಾಶ್ ಸರ್, ಪ್ರಕಾಶ್ ಸರ್, ನಾರಾಯಣ ಸ್ವಾಮಿ ಅಂತ ನಾನು ಹೇಳ್ತೀನಿ, ಪ್ರಕಾಶ್ ಸರ್ ಅವರ ಮುಂದೆ ಹೇಳ್ತಾ ಇದೀನಿ, ಪ್ರತಿ ಒಂದು ವರ್ಷನೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಿಮಗೆ ಪರೀಕ್ಷಾ ಸಾಮಗ್ರಿಗಳನ್ನ ನಾವು ವಿತರಣೆ ಮಾಡ್ತೀವಿ. ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮಗೆಲ್ಲರಿಗೂ ಕೂಡ ವಿಶೇಷವಾಗಿ ನನ್ನ ಆತ್ಮೀಯ ಸ್ನೇಹಿತ ನನ್ನ ಇಮ್ರಾನ್ ಆಗಿರ್ಬೋದು, ಮತ್ತೆ ನಮ್ಮ ಗೌಸಣ್ಣ ಆಗಿರ್ಬೋದು, ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಮತ್ತೆ ವಿದ್ಯಾರ್ಥಿ ವಿದ್ಯಾರ್ಥಿನಿ ನನ್ನ ಗುರುಗಳು ಕೂಸಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ನನ್ನ ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರೂ ಕೂಡ ವಂದಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಹಿಂದ್ ಕರ್ನಾಟಕ. ನಮಸ್ಕಾರ.